ಏ ಯವ್ವ, ಯಾ ಕೆಲ್ಸಕ್ ಹೋದ್ರ ಈ ಗೌಂಡ್ಯಾರ ಕೈಯಾಗ ಕೆಲ್ಸಕ್ಕ ಬರ್ಬಾರ್ದು. ಒಮ್ಮೆ ಇಟ್ಟಂಗಿ ತಂದ್ ಕೊಡತ್ತಾರ, ಒಮ್ಮೆ ಮಾಲ್ ಕೊಡಂತಾರ, ಅದು ಇಟ್ಟುಟ್ಟ ಹೋದ್ರ ಇಟ್ಟುಟ್ಟ ತಂದಿ ಅಂತಾರ. ಯವ್ವ, ಮನ್ಯಾಗ ತಣ್ಣಗ ಇರೋದು ಬೇಸಿ. ಅದು ಒಂದೊಂದ ತರಬೇಡ ಅಂತಾರ ಇಟ್ಟಂಗಿ.
ಈ ಅಪ್ಪೋ ಆ ಗಿಡ್ಡ ಸಂಘವಾಗ ಕೆಲ್ಸಕ್ಕೆ ಹೇಳೇವಿ, ಏನ ಗಿಟ್ಟಂಗಿ ತರಾಕ್ ಹೋದ್ಲು ಅಂದ್ರ ಆ ಕಡೆ ಹೊಕ್ಕಳ, ಮಾಲ್ ತೊಗೊಂಬ ಅಂದ್ರ ಈ ಕಡೆ ಹೊಕ್ಕಳ. ಹಿಂಗಂದ್ರ ಯಾರು ಕೆಲ್ಸಕ್ಕೆ ಸಿಗಲಾಗ್ಯಾರ. ಅದು ಅವ್ರ ಗಂಡ ಮಕ್ಳ ಅಂತ ಕೇಳಕ್ ಹೋರ್ ಸಾವಿರ ರೂಪಾಯಿ ಅಂತ ಹೇಳ್ತಾರಪ್ಪ ಲೇಬರ್ ಕೆಲಸ. ಈ ಹೆಣ್ಮಕ್ಳರ ಮುಂಜಾನೆ ಹತ್ತಕ್ ಬರ್ತಾವು, ಕುಂದ್ರದು ನಿಂದ್ರದು. ಈ ಬಂದ್ ಎಲ್ಲಿ ಇಟ್ಟಂಗಿರ ಖಾಲಿ ಅದು ಹಚ್ಬೇಕು, ಮಾಲ್ ಇಲ್ಲ.
ಲೇ ಮೇಸ್ತ್ರಿ ತಗೋಲೇ,
ಏ ಎಲ್ಲಿ ಮಾಡ್ಸೊಂಬರಕ್ ಹೋಗಿದ್ದೆ ಅನೇಕರು ಇಟ್ಟಂಗಿ?
ತಗೊಂಡ್ ಮಾತಾಡ್ಲೇ.
ಹಾ
ಮೇಸ್ತ್ರಿ ಮೇಸ್ತ್ರಿ ಅಂದೆ.
ಏನೋ ಇಲ್ಲೇ ಅಂದಂಗಾಯ್ತು.
ಲೇ ಅಂದಿಲ್ಲ ಮೇಸ್ತ್ರಿ, ನಿನಗ್ಯಾಕ ಲೇ ಅನ್ಲೆ?
ಸಂಗವ ಸಾಕು ಇಟ್ಟಂಗಿ, ಹೋಗಿ ಮಾಲ್ ತೊಂಬ ಹೋಗಂದ್ರ ಏನ ಮೀಟಿಂಗ್ ಮಾಡ್ಸೊಂಬರಕ್ ಹೋಗಿದ್ದೆ ಏನ್? ಆಗಲೇನ ಹೋಗಿಲ್ಲ, ಒಂದ್ ತಾಸ ಆಯ್ತು.
ಇದೊಳ ಗಂಟು ಬಿದ್ದತ್ ನೋಡ್. ನಿಂಗವ್ವ ಏನ್ ಮಾಡಾತಿ?
ಓವ ಮಾಲ್ ಕಲ್ಸತ್ ನೋವ.
ಆ ಗೌಂಡೆ ನನಗ ಮಾಲ್ ತಗೊಂಬ ಅಂತಾನ, ಕಲ್ಸಾಕ ಬರಲ್ಲ, ಇದನ್ನ ಹೆಂಗ್ ಕಲ್ಸದ?
ಹಿಂಗ ಕಲ್ಸುದ್ ಮತ್ತೆ ಕಲ್ಸ್ತಿ?
ನಿಂಗವ್ವ ಮಾಲಕ ಬಾಳ ಒದ್ರಾಡ್ತಾನ.
ಹ್ಮ್ ಹ್ಮ್
ಈ ಕಾಂಕ್ರೀಟ್ ಹಾಕಿ ಬಾಯ್ ಪ್ಯಾಕ್ ಮಾಡಿ ಅಲ್ಲೇ ಸತ್ತಂದ್ರ ಏನ್ ಮಾಡುದು?
ಮಾಡ್ ನೋಡೋಣ, ಸಾಯ್ತಾನೋ ಏನ್ ಇರ್ತಾನೋ.
ಏ ಸಾಯ್ತಾನ್ಲೇ, ಈಗ ಕಾಂಕ್ರೀಟ್ ತೊಗೊಂಬ ಅಂದನ.
ಹ್ಮ್ ಬಾತೇಳ ಹಂಗ ಹೊರ್ಸಾಕಿಲ್ಲಿ.
ನೀ ಅದಿಲ್ಲ, ಇದು ತುಂಬ ಹೋಯ್ತನ ತುಂಬ ಈಟ ಹಾಕ ಮತ್ತ.
ಹ್ಮ್ ಹ್ಮ್ ಇಟ್ಟಿಡ್ ತುಂಬ್ಲೇನ?
ಆದಲ್ರಿ ಅಂಕಲ್, ನಾವ್ ಕಲಿಸ್ತಿದ್ದೇವಲ್ರಿ, ನೀವ್ಯಾಕ ಕಲ್ಸಾಕ್ ಬಂದ್ರಿ?
ಹ್ಮ್ ಏ ಕಲಿಸ್ರಿ, ನಿಮ್ಗೆ ಯಾರು ಬೇಡ ಅಂದಾರ?
ಇವಂದು ಒಣ ತಿಂಡಿ ಮತ್ತ ಕಲ್ಸು ಮಟ್ಟ ಕಲಿಸಿ ಕಲಸತ್. ಏ ಅಪ್ಪ ಕಲಸ್ ಕಲಸ್.
ಹ್ಮ್
ಅಯ್ಯೋ
ಹ್ಮ್
ಅದಲ್ಲ, ಅವ ಮ್ಯಾಗ್ ನಿಂತ್ ಗೌಂಡ್ಯ ಹೊಯ್ಕೋತಾನ, ಈಕೆ ಆಕಿ ನಡ್ಬಾರ್ಕ್ ಹೊಯ್ಕೋತಾಳ, ಇವ್ ಮತ್ ಕಲ್ಸವ್ನ ಗಣ ತಿಂಡಿ. ಓ ಅಂಕಲ್, ನಿಮ್ಮ ಅಪ್ಪ ಹೊರಸ್ತಾನ, ನಾ ಹೊರ್ಸಿದನ್ನ.
ಹಾ, ನಾನೇ ಹೊರಸ್ತೀನಿ. ಎಂತ ಲೇಬರ್ ತಂದ ನಾನು ಮರ ಶಿವ ಮೇಸ್ತ್ರಿ. ಅವಾರ ಗೌಂಡಿ ಮ್ಯಾಗ ಹೊಯ್ಕೊಳಕತ್ತಾನ. ಈ ಈ ರೊಕ್ಕ ಕೊಟ್ರೆ ಹೆಣ್ಣಾಳ್ ಸಿಗ್ತಿದ್ದಿಲ್ಲ, ಇಂಥವಕ್ಕೆ ಹೆಣ್ಣಾಳ್ ತಂದಾನ ಮರ ಇವ ಶಿವ ಮೇಸ್ತ್ರಿ.
ಅದಲ್ಲ, ನಿಂದು ಕಲ್ಸುದಟ್ಟ ಕೆಲಸ. ಆ ಹೆಣ್ಮಕ್ಳು ಬಂದಾರ, ಈ ಹೆಣ್ಮಕ್ಳು ಬಂದಾರ, ನಿಂದೇನು? ನೀ ಕರ್ಸಿನ?
ಮೇಸ್ತ್ರಿ ಎಂತ ತಂದಾನ ನಮ್ಗೆ ಇಂಥ ಜೋಡ್ ಬಿದ್ದು ತಗೊಂಡ್ ಹೋರಿ ಯವ್ವ, ಸಾಕ್ ಸಾಕ್ ತಗೋರಿ.
ಹಾ, ನೀನು ಬಲೆ ಅದಿ ಬಿಡು, ನೀ ಕರ್ಕೊಂಡ್ ಬಂದಾರ ಮತ್ತೆ ಮಾತಾಡ್ತಾ ಅಲ್ಲಿ ನೀ ಪಗಾರ ಕೊಡ್ತೀನ ನಮಗ?
ಇಲ್ಲ, ನಮಗ್ ಎಂತವೇ ಸಿಗ್ತಾವೇನತ್ತಿ ನೀವು ಲೇಬರ್ಗಳು ನಮಗೆ ಎಂಥವ್ರ ತರ್ತಾನ ಮರ ಇವ.
ಬಾ ಬಾ ನೀ ಬಡ ಬಡ ಹೊರ್ಸಯಪ್ಪ ಆಕಿಗೆ. ಏನ್ ಮಾತಾಡ್ತೀನಿ ನೀನು? ಹಾ, ಬಲೆ ಮಾತಾಡ್ತಿ ಬಿಡು, ಕಲ್ಸುದ್ ಬಿಟ್ಟು.
ಏ ಚಲೋ ಅದಿರಿ ಹೇಳ. ಏ ಎಂಥವ್ ಲೇಬರ್ ತರ್ತಾನ ಮರ ಇವ ಮೇಸ್ತ್ರಿ. ಟೈಮ್ ಪಾಸ್ ಮಾಡ್ಕೋತ.
ಎಷ್ಟು ವಜನ್ ಐತ್ಲೆಪ್ಪ ಇದು, ಹೊತ್ಕೊಂಡ್ ಹೋಗಕ್ಕಾವಲ್ದಲ್ಲ ನಿಂಗವ. ಇದ್ರೊಳಗ ಹೆಣ ಗಿಣ ಹಾಕ್ಯಾನ ನೀವ?
ಯಾರಿಗ್ ಗೊತ್ತಿವ?
ಹೇ ಅಂತದೆಲ್ಲ ಗೊತ್ತಿರಂಗಿಲ್ಲಪ್ಪ. ಏನ್ ನಿತ್ ಲಾಬ್ ಲಾಬ್ ಹೋಕೋತಾನ್ಲೇ ಇವ.
ಏ ಹಾಕಿದ್ರು ಹಾಕಿರ್ಬೋದ.
ಅಯ್ಯೋ, ನನ್ ಕೈಯ ಆಗುದಿತ್ತು, ಒಂದ ಕೊಟ್ ನಾವ್ ಸಾವ್ತಿದ್ದೀವ.
ಅಲ್ಲ, ಇವಕ್ಕೂ ಮಾಲ್ ತರಕ ಹೇಳಿ ನೀನ ಮಾಲು ಇಲ್ಲ ಇನ್ನು ಅವು ಇಲ್ಲ ಲೋ ನೀನ. ಎಂತ ಕುರನ್ ಕೆಲ್ಸಕ್ಕೆ ಕರ್ಕೊಂಡ್ ಬಂದೇವಪ್ಪ ಇವು. ಹಾ, ಇವ್ರಾದ್ರ ಇಂಥ ಮನಿ ವರ್ಷ ಆದ್ರೂ ಒಂದೇ ಮುಗಿಯಂಗಿಲ್ಲ.
ತಗೋರಿ.
ಅಲ್ಲ, ನೀ ಯಾಕೆ ಮಾಲ್ ತರಕ್ ಹೋಗಿದ್ದಿ?
ಮತ್ ಯಾರ್ ತರ್ಬೇಕು?
ಆಕಿ ಇದ್ಲಲ್ಲ ಸಂಗವ, ನೀ ಏನು ತರಬೇಡ, ನೀ ಸುಮ್ ಕುಂದ್ರ, ನಾ ಆಕಿ ಎಲ್ಲ ಹೇಳ್ತೀನಿ.
ಆಕಿ ನನಗಿಂತ
ಆಕಿ ಕುಂದ್ರ ಹೋಗಿ, ಆಕಿ ಕಳ್ಸಿ ಎಲ್ಲ ಆಕಿ ಸಂಗವ. ಸಂಗವ, ಏ ಸಂಗವ,
ತಗೋರಿ ಗೊಂಡಿಯರ್ರಿ, ನಿಂಗೇನ್ ಕಣ್ಣಿಗೇನ್ ಕಾಣ್ತಾವಲ್ಲ?
ನಿಂದ್ರ ನೀ. ಇಟ್ಟೋತನ ಎಲ್ಲಿ ಹೋಗಿದ್ದಿಲ್ಲ? ಇಟ್ಟಂಗ ಇದ್ದಿಲ್ಲ, ಮಾಲ್ ಇದ್ದಿಲ್ಲ, ತರಾಕ್ ಒಂದ್ ತಾಸ ಆಯ್ತು ಹೋಗಿ ಕಿಶಿಂದ.
ತಗೋ ತಗೋ, ಹೆಚ್ಚಾಗಿ ಮಾತಾಡ್ತೀಯ ಅಲ್ಲಿ, ಏನ್ ಪವರ್ ಕೊಟ್ಟು ಎಲ್ಲ ತಗೋ, ತರುದ್ ಬ್ಯಾಡ.
ಆ ಹೋಗು, ಆ ಇಟ್ಟಂಗಿ ಹಾಕೋ ಹೋಗು ಒಂದ್ ಸಿನೋಸು.
ಆಕಿನ ತಾಲ್ರ ಆಕಿಗೆ ಹೇಳ್ರಿ.
ಆಕಿನೂ ಇಟ್ಟೋತನ ಮಾಲ್ ತಂದ ನಡ್ದ ತಗೋ ಹೋಗಂದ್ರ.
ಆಕಿ ಇಟ್ಟತಮ್ಮ ತಮ್ಮ ಅಂತ ನಾ ತಂದು ಸಣ್ಣ
ಏ ಸಂಗವ ನಿಂಗವ ಬರ್ರಿ ಇಬ್ರು.
ಎದಕ್ಕ
ಇದಕ್ ಮಾಲ್ ಅಂತಾರ ನೀದಕ್ಕ, ಬರೇ ನೀರೇ ಅದ ಇದ್ರಾಗ.
ಮತ್ತೇನಂತಾರ?
ಹೋಗ, ಇದ್ರಾಗ ಒಂದರ ಸಿಮೆಂಟ್ ಹಾಕೊಂಬರ್ರಿ ಇನ್ನೊಂದರ ಹಿಡಿ
ಏನ್ ಲೆಪ್ಪ ಇವ ಬರೇ ಇಂತದ ಮಾಡ್ತಾನ ನೋಡ.
ತಗೋ ಸಂಗವ, ಹೊತ್ಕೋ. ಮಾಲ್ ಅಂತಾರ, ಬರೇ ನೀರ್ ನೀರ್ ಅದ. ಇಂತ ಹಾಕಿದ್ರ ಮನೆ ಮನೆಯವ್ರು ಹೊಡೆದಾರಂತೀನಿ ನಮ್ಮನ್ನ.
ಮನೆಯವ್ರ ಹೊಡಿತಾರೋ ನೀ ಹೊಡಿತೀವಿ ಯಾರಿಗ್ ಗೊತ್ತ.
ಹೋಗ ಜರ ಇನ್ನೊಂದರ ಸಿಮೆಂಟ್ ಹಾಕಿ ಕಲ್ಸೊಂಬ ಹೋರಿ ಅದನ್ನ.
ಒಂದ್ ಕೊಡ ನೀರ್ ಏನು ವಟ ವಟ ಹಸ್ತಾನ, ಏನ್ ತಂದ್ರು ಸೇರಕ್ಕಿಲ್ಲ.
ಆ ಮಾಲಕ್ಕಿಂತ ಹೆಚ್ಚಿನ ಜೀವನ ಆಗೇತಿ.
ತಳಗ ಕೂತ್ ಬಿಡ್ತೀನಿ ನೋಡ, ಮತ್ತೆ ಹೇಳ್ತನ್ನ.
ಅಲ್ಲಿ ಆ ಮೈಬೂ ಅದ ನೋಡ, ಮೈಬೂ ಹೇಳ ಕಲಿಸ್ಕೊಡ್ತಾನ.
ಕಾಲೇಜ್ ಕೊಟ್ಟ ನೋಡಪ್ಪ, ಕಲಿಸ್ಕೊಟ್ಟಾನ.
ಹಾಕೋವಾಗ ಇನ್ನೊಂದರ ಸಿಮೆಂಟ್ ಹಾಕೋ ಹೋಗು. ಮಾಲ್ ತಂದಾರ್ತಿ ಇದನ್ನ.
ಕಲಿಸ್ಕೊಟ್ಟಿದ್ದ ಹಾಕೊಂಡ್ ಬಂದೀವ್.
ಕಲಸು ಒಂದು ತಿಂಡಿ ಮತ್ ನಿಂದು ಗಣ ತಿಂಡಿ ಮತ್ತ. ನಿಂಗವ್ವ ಫೋನ್ ತಂದಿನಿ, ಬಾಳ ದಿವ್ಸ ಆತ್ ರೀಲ್ಸ್ ಮಾಡಿಲ್ಲ.
ಹ್ಮ್
ರೀಲ್ಸ್ ಮಣ್ಣ ಮಣ್ಣ ಯಾಕ್ ಮಣ್ಣ?
ಹ್ಮ್ ಮಾಡೋಣ ನಡಿ. ಹಾ, ಬಾಗಲಕೋಟೆ ಬಸ್ ಸ್ಟ್ಯಾಂಡ.
ಅದು ಮಣ್ಣ ಅದ ಟ್ರೆಂಡಿಂಗ್ ಐತಿ.
ಹಾ ತಗಿ. ಹೌದ, ಬಾರಿ ಲೈಕ್ ಬೀಳ್ತಾವ ಇವ. ನಿಮ್ ಮಾನ್ಯ ಎಫೆಕ್ಟ್ ಚಂದ ಅಂದ್ ಇಟ್ಟಿದಿಲ್ವ?
ಈಗ ಚಂದ ಅಂದಾಕ್ತನ.
ಹಾ, ಚಂದ ಅಂದ. ಬ್ಯಾಳಗ ಬರ್ಬೇಕ್ ನೋಡ ಮತ್ತ.
ನೀ ಹೆಂಗಂತಿ ಹಂಗ ಇರ್ಲೆ.
ಹ್ಮ್
ಸ್ಟಾರ್ಟ್ ಮಾಡ್ಲೆ.
ಹ್ಮ್ ಇವ್ ಪೌಡರ್ ಸ್ವಲ್ಪ ಕಡಿಮೆ ಆಗೈತ್ನಾ?
ಈ ಇದು ಹಚ್ಕೋ ಚಂದ ಬರುತ್ತ.
ಹ್ಮ್
ಮತ್ತ ಕಣ್ಣಿಗೆ ನಾನು ಹಚ್ಚತ್ತೀನಿ.
ಮತ್ ನಿನಗ?
ಹಾ ಆತ ಮಣ್ಣ
ಹಾ ಬಾರಿ ಕೂತಿ. ಹ್ಮ್ ಹ್ಮ್
ಸೌಂಡ ಬರತ್ತಲ್ಲಿ.
ಏ ಮತ್ತ ಸೌಂಡ ಇಟ್ಟಿಲ್ಲ ಅಲ್ಲೇನಿ?
ಹಾ
ಅಲ್ಲಿ ಹೋಗಿ ಮಾಲ್ ತೊಗೊಂಬಾತೀನಿ. ಬಾ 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 ಬಾ,
ನಿಂತಾಳ ಕಡಿ ಬಿಡಿಕಿ.
ತಡಿ ಬಿಡಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ.
ರೀಲ್ಸ್ ಮಾಡ್ಕೋತ ನಿಂತಾರ ಇವ್ರು. ಅಲ್ಲ ಸಂಗವ್ವ ನಿಂಗವ್ವ, ಹೊಟ್ಟಿಗೆ ಏನ್ ತಿಂತೀರಿ ಒಂಜರ?
ಅನ್ನ ಸಾರ್ರಿ
ಮತ್ತೇನ್ರ ತಿಂತೇನೋ ಒಂಜರ?
ಇನ್ನ ಏನು ಹಂಗೆಲ್ಲ ತಿನ್ನಂಗಿಲ್ರಿ.
ಅಲ್ಲ ಮಾಲಿಗೆ ನೀರ್ ಹೆಚ್ಚಾಗ್ಯದ ಒಂದರ ಸಿಮೆಂಟ್ ಹಾಕೊಂಬಾ ಕಲ್ಸೊಂಬಾ ಅಂತೇಳಿ ನೀರ್ ರೀಲ್ಸ್ ಮಾಡ್ಕೋತ ಕೂತಿಯಲ್ಲ.
ಆ ಕಲ್ಸಾಕತ್ತಾರಿಲ್ರಿ, ಕಲ್ಸಾಕತ್ತಾರ.
ಆ ಅಲ್ಲ ಸೋಮವಾರ ದಿನ ನಿನಗೆ ಒಂದ್ ಹತ್ತು ರೂಪಾಯಿ ಕಮ್ಮಿ ಕೊಟ್ರೆ ತಗೋತಿ? ಆ ಆ
ಏನ್ ಏನ್ ಮಾತಾಡ್ತೀನಿ?
ಸಂಜೆಗ ದುಡ್ದಿರ್ತೀವ್ರಿ ನಾವ್.
ಕಡ ಚುಟ್ಟಿ ಒಂದ್ ರೂಪಾಯಿ ಲೆಕ್ಕ ಕೇಳ್ತಿ. ಅಲ್ಲ ರೀಲ್ಸ್ ಮಾಡ್ಕೋತ ಕೂತಿಯ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗತ್ತ, ಬಾಗೇವಾಡಿ ಬಸ್ ಸ್ಟ್ಯಾಂಡ್ದಾಗ ಪುಗ್ಗ ಮಾರಕಾಗಿ.
ನಿಂದು ನಂದು ಹಾಗೆ ಬಿಡ್ಲಿ, ಬಾ ಬಾ ಹಾಗೆ ಬಿಡ್ಲಿ.
ಆ
ಏನೇನ ರೀಲ್ಸ್ ಮಾಡಿದ್ರ ಏನ? ನಿಮ್ ಮನ್ಯಾಗ ರೀಲ್ಸ್ ಮಾಡಕತ್ತೀವಿ ನಾವು. ಒಂದಿಟ್ಟ ಅವ್ರ ಕಲಿಸ್ತೀವಿ ಕುಂದ್ರ ಅಂದ್ರ ಮತ್ ರೀಲ್ಸ್ ಮಾಡತ್ತೀವಿ.
ಏನ್ ಹೊಮ್ಮರ ಸಂಘ ನನ್ ಮ್ಯಾಗ ಬರಾಕತ್ತಾರ. ಇಲ್ಲ ಅಲ್ಲಿ ಮ್ಯಾಗ ಕೆಲ್ಸಕ್ಕ ಕರ್ಯಾಕತ್ತಾರ ಅವ್ರ, ಮತ್ತೆ ಕೇಳ ಮಾಲ್ ಕೇಳಾಕತ್ತಾರ, ನೀ ತರ್ಬೇಕಿಲ್ಲ.
ಇವ ಸರಿವಾ, ಇವಂದ್ ಏನ್ ತಿಂಡಿ ಮಾಡು ನಡಿ.
ಅಲ್ಲಿದ್ರ ಬರ್ತೀನ
ಏ ಇಟ್ಟಕ್ಕೆಲ್ಲ ಕಸಬರಿಗೆ ಹಾಕ್ತೋತ ಅಲ್ಲಿ ಮ್ಯಾಗ ಕಸ ಹೊಡಕತ್ತಿ ತಗೊಂಡು.
ಬಾರ. ನಿಂದ ತಿಂಡಿನ ಬಾಳ ಐತಿ, ಹಾಗೆ ಬಿಡ್ಲೆ. ನಿಂಗೆ ಹಿಡಿಲಿ ನನಗ ಎಟ್ ಪಿತ್ತರ್ ಮಾತಾಡ್ತಿ, ನಿನ್ ತಿಂಡಿನ ಬಾಳ ಐತಿ, ಎಂಡಿ ಕೆಡ್ದ ಬಿಡ್ತೀನಿ ಇವತ್ತ.
ನಿಂಗವ ಹೇಳಕ್ಕಿಗಿ ತಿಂಡಿ ಪಂಡಿ ಕೊಡೆ ಬಾಳ ಮಾತಾಡತ್ತಾಳ.
ಏ ಸಂಗಿ ಹಂಗ ಅನ್ಬ್ಯಾಡ್ ಬಾಲಿ.
ಏ ಬಿಡ್ಲೆ ಇವಂದ, ಇವ್ನ್ ನೋಡ ಬಿಡ್ತೀನಿ ಒಂದ್ ಕೈ ನಾನ.
ಬಸ್ ಸ್ಟ್ಯಾಂಡ್ದಾಗ ಪುಗ್ಗ ಮಾರಕ ಹೇಳಕಿ ತಿಂಡ್
ನನಗ ಪುಗ್ಗ ಮಾರಕೆಂತಿ, ನನ್ ಕೂದ್ಲಾ ಕಿತ್ತ ಪುಚ್ಚ ಕೇಳು ಅಂದ.
ಬಾ ನಿನ್ ತೋರ್ಸ.
ಏ ಸಂಗಿ ಬಿಡ್ಲಿ, ಹಂಗೆಲ್ಲ
ಆ
ಬಿಡ್ಲೆ ನಿನ್ನ ಬಾಯಾಗಿದ್ ಬಿಡ್ಲೆ ಇವಂದ ಬಿಡ್ಲೆ.
ಅನ್ಬಾರ್ದ್ಲಿ. ಏ ಹಂಗೆಲ್ಲ ಅನ್ಬಾರ್ದ್ಲಿ, ಹಂಗ ಅನ್ಬಾರ್ದ್ಲಿ.
ಏ
ನಮ್ಮ ಮಾಲಿನ ಬುಟ್ಟಿ ಅಟ್ಟ ಅದ ಎಟ್ ಹಾರ್ಯಾಡ್ತಾಳ ನೋಡಿಕಿ.
ಹಂಗ ಅನ್ಬಾರ್ದ.
ಹ್ಮ್
ನಿನಗೆ ಎಟ್ಟ ಆತ್ಲೆ ಪಿತೃ ಪಿಲಿಕ ಒಯ್ದೊಂದ್ ಅವಂಗ ನಿನಗೇನಾತ? ಆಗಲ್ಲ ಅವಂಗ ಬೇದ್ರ ನಿನಗೆ ಎಟ್ಟ ಇದತ್ತ ಪಿತೃ ಪಿಲಿಕ ಒಯ್ದೊಂದ್. ಹ್ಮ್
ಇರ್ಲ್ ಬಿಡ್ರಿ, ಏನ ಹೇಳ್ತೀನಿ ಬರ್ರಿ ನೀವು.
ಹೋಗೋ ನಿನ್ನ ಮೆತ್ತಗ ಹಾಕಿದ್ ನನ್ ಕೈಯಾಗ ಏನೋ ಉಳ್ದಿ. ಹ್ಮ್ ಆದ್ರೂ ಕಸ್ಬರ್ಗಿಗೆ ಇವತ್ ನಿನಗ್ ಕೆಲ್ಸ ಕೊಟ್ಟಿಲ್ಲ, ಕೆಲ್ಸ ಕೊಡುವ ನನ್ ಕೈಯ ಬಿಡತ್ತೆ ಐತಿ ಅಂತ ಏನೋ ಬಿಡ್ಬೇಕಿತ್ತ. ಅಕ್ಕಿ ಮೆತ್ತಗ ಹಾಕಿದ್ದು ಆಕಿನ ಕರ್ಕೊಂಡ್ ಆದ್ಲು. ಯವ್ವ
ಏನ ಸಂಗಪ್ಪ ಆಕಿ ಅಲ್ಲ, ಆಕಿನ ಕೆಲ್ಸಕ್ಕೆ ಕರ್ಕೊಂಬರಬೇಡ ಅಂತ ನಿನಗೆ ಹೇಳಿ ನಿನ್ನ ಏರ್ ಸಲ.
ಏನ್ ಮಾಡೋದು, ಇರ್ಲಿ ಬಿಡು. ಅಕ್ಕಿ ಬಾಳ್ ಬಡ್ರದಾರ, ಅದಕ್ಕ ಇರ್ಲತ್ ನಾನ ಕರ್ಕೊಂಡ್ ಬಂದಿನಿ.
ಅಲ್ಲ, ಏನ್ ಹೇಳಕ್ ಹೋದ್ರ ಒಂದ್ ಇಟಂಗಿ ತೊಗೊಂಬ ಅಂದ್ರ ಜಗಳ, ಒಂದ್ ಮಾಲ್ ತೊಗೊಂಬ ಅಂದ್ರ ಜಗಳ. ಅಲ್ಲ, ಹಿಂಗ ಆದ್ರ ಹೆಂಗ ಕೆಲಸ ಮಾಡೋದು ಆಯ್ಕೆ?
ಇರ್ಲಿ ಬಿಡ್, ನಾ ಎಲ್ಲಾ ಸಂಭಾಳ್ಸಿ ಹೇಳ್ತೀನಿ. ನೀ ಯಾಕ ಆಟ ತಲೆ ಕೆಡ್ಸ್ಕೊತ ಕುಂದ್ರ ಬಾ.
ಏನ್ ಕುಂದ್ರದು ಅಲ್ಲಿ ಮನಿ ಏನಾರ ಮುಂದೆ ಕಟ್ಟಡ ಮುಗ್ದಲ್ಲ, ಈಗೆಲ್ಲ ಜಗಳ ತಕೊಂಡು ಹೊತ್ತರ ಮುಗಿತು, ಊಟ ಟೈಮ್ ಆಯ್ತು.
ಹ್ಮ್.
ಮತ್ತ ಆಕಿ ಆಕಿನ ಜೊತೆ ಕೂಡಿ ಕೆಲಸ ನೀ ಭಾಳ ಮಾಡ್ಬೇಡ. ಸುಮ್ಮ ಆಕಿನ ಮುಂದೆ ತಂದಂಗ ಮಾಡ, ತಂದಲ್ಲಿ ಬಿಟ್ಟು ನೀ ಕುಂದ್ರ ಆಕಿ ಹೇಳ್ತೀನ.
ಅಯ್ಯ, ನಾ ಆಟ ಮಾಡ್ಲಿ ಏನು ಬರೇ ನೀನು ಮಾಡಂತ ಆಕಿ. ನಾ ಏನ್ ಮಾಡೋದು ಹೇಳು ನೋಡು.
ನಮ್ಮ ಮೇಸ್ತ್ರಿ ಇಟ್ಟಂಗಿ ಯಾಕತ್ತ ಹೇಳ ಅಂತ ಹೇಳಿ ನೀ ಆ ಕಡೆ ಹೋಗಿ ಸುಮ್ ಕೂತ್ಬಿಡು.
ಹ್ಮ್, ಮೇಸ್ತ್ರಿ ನಿಂಗ್ ಆಟ ಹೇಳ್ತಾನ ಅಂತ ಆಕಿ.
ನಾ ಹೇಳ್ತೀನಿ ಸಲ ಆಕಿ ಮುಂದೆ ಹೇಳ ಬರ್ರಿ ತಡಿ.
ಹ್ಮ್, ಹೇಳಕಿ ನೀನ.
ತಡಿ ಬರಾಕತ್ತಂಗ ಕಾಣ್ತಾಳೆ, ಮ್ಯಾಗ ಹೋದ್ಲ ತಡಿ. ಏನ ಏನು ಹೊಲಸ್ ಮಾರಿ ಮ್ಯಾಗ
ಮತ್ತ ದಗದಕ್ ಬಂದ್ರ ಏನ ಹೊಲಸ್ ಹತ್ಲಾರ್ದ ಏನ್ ಪೌಡರ್ ಹತ್ಬೇಕನ?
ಮನ್ಯಾಗ ಪೌಡ್ರ್ ಇದ್ದಲ್ಲ ಏನ ಅದಕ್ಕೆ ಬಂದು ಹಚ್ಕೊಂಡೆ ಅಲ್ಲ,
ಹ್ಮ್, ಸಿಮೆಂಟ್ ಕೆಲ್ಸ ಮಾಡ್ಬೇಕ ಸಂಜೆಕ ಬೆಳತಾನ.
ಬರೇ ದಿನ ದಿನ ದೂರ ದೂರ ಅಡ್ಡಾಡೋದಾಯ್ತು.
ಹ್ಮ್.
ಮತ್ ನಮ್ಮ ಮನಿಗೆ ಯಾವಾಗ ಬರಕ್ ನೀ?
ಮದ್ವೆ ಆದಿಂದ ಬರ್ತೀನಿ.
ಅದೇ ನಿಮ್ ಮನ್ಯಾಗ ಏನ್ರ ವಿಷಯ ಮಾತಾಡಿದೆ ಇಲ್ಲ? ನಾ ಅಂತ್ರ ನಮ್ಮ ಪಪ್ಪ ಮಮ್ಮಿ ಕೇಳಿದ್ರ ಅವ್ರು ಇವತ್ತೇ ಹ್ಞೂ ಅಂತಾರ.
ಹ್ಮ್.
ಮತ್ ನೀನು ಕೇಳು, ಬರೇ ಇಲ್ಲಿ ಕೆಲ್ಸಕ್ಕೆ ಬಂದಲ್ಲೇ ನೀ ಬರೇ ಭೇಟಿ ಆಗೋದಾಯ್ತು.
ನಮ್ಮ ಮನ್ಯಾಗ ಒಪ್ಲಿಕ್ಕೆ ಹೋಗುನು.
ಅಲ್ಲ ಶಿವ ಮೇಸ್ತ್ರಿ, ಅಲ್ಲನೆ ಕೆಲ್ಸಕ್ಕ ಚಿಂತಾ ನಡ್ಸೇನ ನೀನ?
ಬಾರವ್ವ ಸಂಘ, ಇಲ್ಲಿ ಬಾ ಸಂಘ,
ಇದೇ ಸ್ಮೈಲ್ ಕೊಟ್ಟದ್ ಇದ್ಕನ?
ಇಲ್ಲಿ ಬಾ.
ಅದಕ್ಕ ನನಗ ಕೆಲ್ಸಕ್ಕ ಚಿಕನ್ ಇಲ್ಲಿ ಕರ್ಕೊಂಡ್ ಬಂದಿನ?
ಏ ನಿನಗೂ ಕೆಲ್ಸಕ್ಕೆ ಹಚ್ಚಿಲ್ಲ.
ಏನ್ ಹಚ್ಚಿಲ್ಲ, ಇದು ನಾಲ್ಕ್ ಮಂದಿ ಮುಂದೆ ಹೇಳ್ತಾನ ನಾನ.
ಇಲ್ಲಿ ಬಾ ಸಂಘ, ಇರ್ಲಿ ಬಾ.
ಏನ್ ಇರ್ಲ್ ಬಾ ಅಂತೀನಿ ನೀನ?
ಕರೀಲಿ
ಸಮಾಧಾನ ಲೇ.
ಅಲ್ಲಿ ಕೆಲ್ಸಕ್ಕ ಚಿಕನ್ ಇಲ್ಲಿ ಕರ್ಕೊಂಡ್ ಬಂದ್ ಕೂತಿ. ಶಿವ ಮೇಸ್ತ್ರಿ ಇಂತಾದೆಲ್ಲ ನಡ್ಸಿ ಬಿಡು. ನಿಂಗಿದ ಮತ್ತೆ ಶಿವ ಮೇಸ್ತ್ರಿದ ನಂಗ್ ತಿಳಿಯಲಿಲ್ಲಲ್ಲ.
ಹೇಳ ಯಾಕೆ
ಏ ಹಂಗ ಅನ್ಬ್ಯಾಡ ಗಪ್ಲಿ.
ಏನ್ ಅನ್ಬ್ಯಾಡ್ಲೆ, ಅಲ್ಲಿ ಕೆಲ್ಸಕ್ಕ ಹಚ್ಚಿ
ನಿನಗ ಏನ್ ಹೇಳ ಕರ್ಕೊಂಡ್ ಬಂದಿನ ಕೆಲ್ಸಕ್ಕ? ಬಾ ಇಲ್ಲಿ ಮುಂದ್ ಬಾ.
ಏನ್ ಹೇಳ್ ಕರ್ಕೊಂಡ್ ಬರ್ತಿ ಬಿಡ್ಲೆ.
ಇಲ್ಲಿ ಮುಂದೆ ಬಾ,
ಇಲ್ಲಿ ಮುಂದ್ ಬಾ.
ನಾಳೆದಿಂದ ನಾ ಕೆಲ್ಸಕ್ಕ ಬರಲ್ಲ, ನೀನ ಒಬ್ಬಕ್ಕೆ ಬಾ.
ಇಲ್ಲಿ ಇಲ್ಲಿ ಮುಂದೆ ಬಾ, ಇಲ್ಲಿ ಇಲ್ಲಿ ಮುಂದೆ ಬಾ, ಇಲ್ಲಿ
ಹೆಂಗ್ ಕಳಿಸ್ತಾರ ನಾನು ನೋಡ್ತೇನ. ಶಿವ ಮೇಸ್ತ್ರಿ ಕೈ ಪಾಯಿ ಹಿಡಿದು ಜಗ್ಗಕ್ ಹೋಗ್ಬೇಡ. ಹೆಂಗದ? ಅದಕ್ಕ ನೀ ನನ್ ಜೋಡಿ ತಳಕಿ ಬೀಳ್ತಿದ್ದೇನ?
ಏ ನೀ ಹಂಗ ಅನ್ನಕ್ ಹೋಗ್ಬೇಡ.
ಇಲ್ಲಿ ಸಂಘವಕ್ಕ, ಇಲ್ಲಿ ಮುಂದೆ ಬಾ ಅಂತಾರ ಮಾತಾಡಿ
ಏನ್ ಮಾತಾಡ್ತಿ?
ಮಾತಾಡ್ದೈತ್ ಬರ್ರಿ ಅವ್ವ.
ಬಾ ಸಂಘವಕ್ಕ.
ಅಲ್ಲ ನಿಂಗೆ ಆತ ತಗ, ಇವತ್ ನಿಮ್ ಮನಿ ಸುದ್ದಿ ಮುಟ್ಟೆ.
ಲೇ ಲೇ ಸಂಗಿ ಸಂಗಿ ಹಂಗ ಅನ್ಬ್ಯಾಡ, ಇವ್ ನಿನ್ ಕಾಲ್ ಅಲ್ ಕೈ ಅಂತ ತಿಳ್ಕೊ.
ಏ ಕೈಲಿ ಅವು ಕಾಲಿ ಇಲ್ಲದಾವು.
ಏ ಅವ್ವ ಅವನ ತಿಳ್ಕೊ. ಆದ್ರ ನಾನು ಶಿವ ಮಾಮ ಬಾಳ ದಿನ ಆತ್ ಪ್ರೀತಿ ಮಾಡಕತ್ತಿ, ಯಾರ ಮುಂದೆ ಹೇಳ್ಬ್ಯಾಡ್ಲಿ.
ಹ್ಮ್ ಹಾ ಹಾ ಹೇಳ್ಬಾರ್ದ ಬಿಡು
ಸಂಘವಕ್ಕ ಸಂಘವಕ್ಕ ಹೇಳ,
ಹೇಳ್ರಿ
ಶಿವ ಮೇಸ್ತ್ರಿ, ಬಿಡು.
ಸಂಘವಕ್ಕ ಹೇಳ, ಸಂಘವಕ್ಕ
ಹೇಳ್ಬಾರ್ದ, ನೀವು ಸುದ್ದಿ ಮೂಡ್ತಿ ಅಂತ ತಿಳ್ಕೊರಿ.
ಸಂಗಿ, ಹಂಗ ಅನ್ಬ್ಯಾಡ್ಲಿ, ನಾನ್ ನಿನ್ ಬೆಸ್ಟ್ ಫ್ರೆಂಡ್ ಲೇ.
ನೋಡ್ ಸಂಘವಕ್ಕ,
ಹಾ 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 ಈಗ ಸಂಘ ಅಕ್ಕ ರೆಸ್ಪೆಕ್ಟ್ ಈಗ ಬತ್ತಲ್ಲ
ಸಂಗವಕ್ಕ.
ಅಕ್ಕ.
ಅಕ್ಕ
ಇದೇ ತ್ಯಾಪಿ ತಗೊಂಡ್ ಬಡುವಾಗ.
ಸಾರಿ ಅಕ್ಕ, ತಪ್ಪಾಗ್ಯದ.
ಹಾ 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 ನಾ
ಕಾಲ್ ಬೀಳ್ತಾರ ಇಲ್ಲಿಂದ್ರ ಇಲ್ಲಿ.
ಅದಲ್ಲ, ನಿಮ್ಮನ್ ಸರಳ ಬಿಡ್ತಿರ್ಬೇಕ್ ನಾ ಈಗ.
ಸಂಗವಕ್ಕ, ಇಬ್ರು ಒಂದ್ ಮಾಡೋದು ನಿನ್ ಕೈಯಾಗ.
ಸಂಗಿ ಸಂಗಿ, ನೀ ನನ್ ಗೆಸ್ಟ್ ಹೌದಲ್ಲಿ?
ನಾ ಒಂದ್ ಮಾಡ್ಬೇಕು ಹೌದಾ? ಇಂಥದೆಲ್ಲ ಯಾವಾಗ ಆತ್ಲಿ? ಈಗ ಒಂದ್ ಮಾಡ್ಬೇಕ? ನಿಮ್ ಮನ್ಯಾಗ ಹೇಳ್ಬಾರ್ದನ? ಹೇಳ್ಬಾರ್ದ? ಆತು ತಗೋ. ನಿಂಗೆ ಆದ್ರೂ ನೀನ್ ನನ್ನ ಫ್ರೆಂಡ್ ಅದಿ, ನಾ ಏನ್ ಮನ್ಯಾಗ ಹೇಳುದಿಲ್ಲ. ಶಿವ ಮೇಸ್ತ್ರಿ ವಿಚಾರ ಬಿಡು, ನೀ ನಿಮ್ಮಿಬ್ಬರನ್ನು ಒಂದ್ ಮಾಡೋದಾಗದ ನಂದು.
ಸಂಗವಕ್ಕ, ಇಬ್ರು ಒಂದ್ ಮಾಡಿದ್ರೆ ಬಾಳ ಪುಣ್ಯ ಬರ್ತದ ನಿನಗ.
ನೀ ಮಾಡಿದ ಪುಣ್ಯ ನಾ ಮಾಡೋ ಪುಣ್ಯ ಎಷ್ಟು ಶಿವ ಮೇಸ್ತ್ರಿ? ಬಾಳೆ, ನೀ ಮಾಡಿದ ಪುಣ್ಯನ ನಂಗ್ ಬಾಳೆ. ಆಯ್ತು ತಗೋ ಶಿವ ಮೇಸ್ತ್ರಿ, ನಾ ಮನ್ಯಾಗ ಹೋಗಿ ಎಲ್ಲಾ ಮಾತಾಡ್ತೀನಿ. Thank you.
ಅಕ್ಕ, ಸಂಗವಕ್ಕ.
ಹೋಗಿ.
ದೇವ್ರೇ, ಅದೆಲ್ಲ ಸಂಗವಕ್ಕನ ಪುಣ್ಯ ಅಂತ ಇಬ್ರು ಒಂದ್ ಸಾಕು.